ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಒಂದು ಟೇಸ್ಟಿಯಾಗಿರ್ತಕ್ಕಂಥ ರೆಸಿಪಿ ಬಗ್ಗೆ ತೋರಿಸ್ತೇನೆ. ಅದಕ್ಕೂ ಮೊದಲು ಯಾಕೆ ಅದನ್ನೇ ನಾನು ಚೂಸ್ ಮಾಡಿಕೊಂಡೆ ಅಂತ ನಾನು ಹೇಳ್ತಾ ಇದ್ದೀನಿ. ನಾವು ಮಕ್ಕಳಿಗೆ ಕ್ಲಾಸ್ಗಳು ರಜೆ ಇತ್ತು ಅಂದರೆ ಬೇರೆ ಕ್ಲಾಸ್ಗೆ ಹಾಕಿದ್ವಿ. ಹಾಗಾಗಿ ಇದ್ದಕ್ಕಿದ್ದಂಗೆ ನಾವು ಸಡನ್ ಪ್ಲ್ಯಾನ್ ಆಯಿತು, ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದಕ್ಕೆ ತಿಂಡಿನೂ ಕೂಡ ಏನೂ ಮಾಡಿರಲಿಲ್ಲ. ಹಾಗಾಗಿ ಹರಿಬರಿಯಲ್ಲಿ ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ಏನನ್ನೂ ಮಿಕ್ಸಿ ಮಾಡದೆ ಇನ್ಸ್ಟಂಟಾಗಿ ರುಚಿಯಾಗಿರ್ತಕ್ಕಂಥ ಒಂದು ರೆಸಿಪಿನ ನಾನು ಚೂಸ್ ಮಾಡಿಕೊಂಡೆ. ಅದು ಪರ್ಫೆಕ್ಟಾಗಿ ಬಂತು, ತುಂಬ ಚೆನ್ನಾಗಿದೆ. ಸೊ ಅದು ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಆ ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನು ಮೊದಲೇ ಇದ್ದಿದ್ದರೆ ನಾನು ಏನು ತಿಂಡಿ ಮಾಡಬೇಕು ಅನ್ನೋದನ್ನ ಮೊದಲೇ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಹಾಗಾಗಿ ನಾನು ಇಲ್ಲಿ ವೆಜಿಟೇಬಲ್ ಅಂದರೆ ಪಾಲಕ್ ಮತ್ತು ಬಟಾಣಿನ ಯೂಸ್ ಮಾಡಿಕೊಂಡು ಪಲಾವ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಏನು ಸ್ಪೆಷಲ್ ಅಂದರೆ ಯಾವುದನ್ನು ಕೂಡ ನಾನು ಮಿಕ್ಸಿಗೆ ಹಾಕಿಲ್ಲ, ಇನ್ಸ್ಟಂಟಾಗಿ ಹಾಗೇ ಬೇಗ ಮಾಡ್ಕೊಳ್ಳೋದು ಹೇಗೆ ಅಂತಂದೇಳಿ ಯೋಚನೆ ಮಾಡಿದಾಗ ಆ ಪಾಲಕ್ ಪಲಾವ್ನ ನಾನು ಚೂಸ್ ಮಾಡಿಕೊಂಡೆ. ಇಲ್ಲಿ ಸೊಪ್ಪಾಗಿರ್ಬೋದು ಅಥವಾ ಮಸಾಲೆ ಇರ್ಬೋದು, ಯಾವುದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡಿಲ್ಲ. ವಾಯ್ಸಲ್ಲಿ ಸ್ವಲ್ಪ ವೇರಿಯೇಷನ್ ಇದ್ದರೆ ದ ಕ್ಷಮಿಸಿ, ಯಾಕೆಂದರೆ ನನಗೆ ಸ್ವಲ್ಪ ಕೋಲ್ಡ್ ಆಗಿತ್ತು. ಹಾಗಾಗಿ ನನಗೆ ವಿಡಿಯೋನ ಮಾಡೋದಕ್ಕೆ ಇಷ್ಟ, ಬಟ್ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ಬಿಡೋದು ಬೇಡ ಅಂತ ಹೇಳಿ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗಿದ್ದರೆ ಬನ್ನಿ, ಪಲಾವ್ಗೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ ನಾನು. ಆನಂತರ ನೈಟು ಬಟಾಣಿ ಕಾಳನ್ನ ನೆನೆ ಹಾಕಿದ್ದೆ, ಅದು ಪಲ್ಯಕ್ಕೆ ನೆನೆ ಹಾಕಿದ್ದು. ಬೀನ್ಸ್ ಮತ್ತು ಕ್ಯಾರೋಟ್, ಈರುಳ್ಳಿ, ಮಾಮೂಲಿ ಒಗ್ಗರಣೆಗೆ ಮೆಣಸಿನ್ಕಾಯಿ ಏನೇನು ಬೇಕೋ ಅದೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬಾಸುಮತಿ ರೈಸ್ನ ಬೆಳಗ್ಗೆ ಎದ್ಬಿಟ್ಟು ನೆನೆ ಹಾಕಿದೆ. ರಾತ್ರಿ ಪ ಪಲ್ಯ ಮಾಡಬೇಕು ಅಂತ ಬಟಾಣಿ ನೆನೆ ಹಾಕಿದ್ದು ನಾನು. ಇಲ್ಲಿ ಮಸಾಲೆಗೆ ಇಷ್ಟು ತೊಗೊಂಡಿದ್ದೀನಿ, ಲವಂಗ, ಚಕ್ಕೆ, ಬಾಳೆಕಾಯಿ. ಒಗ್ಗರಣೆಗೆ ಬಂದುಬಿಟ್ಟು ಸಾಸಿವೆ ಮತ್ತು ಕರಿಬೇವನ್ನ ಯಾವಾಗಲೂ ಹೇಗೆ ನಾನು ಬೇರೆಯವಕ್ಕೆಲ್ಲ ಒಗ್ಗರಣೆ ಕೊಡ್ತೀನೋ ಅದೇ ರೀತಿಯೇ ಹಾಕ್ಕೊಂಡೆ. ಇಲ್ಲಿ ನೋಡಿ, ಮಸಾಲೆಗಳನ್ನು ರುಬ್ಬೋದಕ್ಕೆ ನನಗೆ ಇನ್ನೂ ಟೈಮ್ ಇರಲಿಲ್ಲ. ಸೊ ಬೇಗ ಬೇಗ ಅಂತ ಹೇಳಿದ್ದಕ್ಕೆ ಏನು ಮಾಡಿದೆ, ಅಲ್ಲಿ ಅಷ್ಟು ಮಸಾಲೆ ಪದಾರ್ಥಗಳನ್ನು ಕೂಡ ನಾನು ಒಗ್ಗರಣೆಯಲ್ಲಿ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ ನಾನು ಕುಟ್ಕದಲ್ಲಿ ಕುಟ್ಟಿರುವ ಕುಟ್ಟಿರುವಂಥದ್ದಿದು, ಅದನ್ನು ಕೂಡ ಮಿಕ್ಸಿಗೆ ಹಾಕ್ಕೊಂಡಿಲ್ಲ. ಅದು ಅದನ್ನು ಫ್ರೈ ಆದಮೇಲೆ ಸ್ವಲ್ಪ ಅದು ಫ್ರೈ ಆದಮೇಲೆ ಈರುಳ್ಳಿ ಮತ್ತು ಬೀನ್ಸ್, ಕ್ಯಾರೆಟ್ ಏನು ಹೆಚ್ಚಿಟ್ಕೊಂಡಿದ್ನಲ್ಲ ಅದಷ್ಟನ್ನು ಕೂಡ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಒಗ್ಗರಣೆಲೇ ಚೆನ್ನಾಗಿ ಸ್ವಲ್ಪ ಬೆಂದರೆ ರುಚಿ ಚೆನ್ನಾಗಿ ಬರುತ್ತೆ. ಕ್ಯಾರೆಟು ಮತ್ತು ಬೀನ್ಸನ್ನು ಕೆಲವರು ಬೇಯಿಸಿ ಕೂಡ ಹಾಕ್ಕೊತಾರೆ. ಆಮೇಲೆ ಇಲ್ಲಿ ಪಾಲಕ್ ಸೊಪ್ಪನ್ನ ಟೈಮ್ ಇದ್ದಾಗ ಏನು ಮಾಡ್ತೀವಿ, ಪಾಲಕ್ಕು ಅಥವಾ ಪುದೀನ ನಾವು ಏನೇ ಬಳಸಿದ್ರು ಕೂಡ ಮಿಕ್ಸಲ್ಲಿ ರುಬ್ಕೊಳ್ತಿರ್ತೀವಲ್ವ. ಇಲ್ಲಿ ನನಗೆ ಅದೇ ಖುಷಿ ಅನಿಸಿದ್ದು. ಸಡ ಸಡನ್ಲಿ ನಾನು ಪಲ್ಯಕ್ಕೆ ಅಂತ ನೆನೆ ಹಾಕಿದ ಬಟಾಣಿ ಕಾಳನ್ನು ಪಲಾವಿಗೆ ಅಂದರೆ ಬಟಾಣಿ ಕಾಳು ಯೂಸ್ ಮಾಡಿಕೊಂಡು ಗೀ ರೈಸ್ ಇರ್ಬೋದು ಅಥವಾ ಫ್ರೈಡ್ ರೈಸ್ ಎಲ್ಲ ಮಾಡಿದ್ದೀನಿ. ಪಲಾವು ಕೂಡ ನಾನು ಬೇರೆ ಥರನೇ ಮಾಡ್ತಾಯಿದ್ದೆ. ಸೊ ಇಲ್ಲಿ ಸಡನ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅದು ಪರ್ಫೆಕ್ಟಾಗಿ ಅಂದರೆ ತುಂಬ ರುಚಿಯಾಗಿ ಬಂತು. ಮಿಕ್ಸಿನೂ ಯೂಸ್ ಮಾಡದೆ ನಾವು ಪಲಾವ್ಗಳನ್ನ ಇರ್ಬೋದು, ಕೆಲವೊಂದು ರೆಸಿಪಿಗಳನ್ನು ಎಷ್ಟು ಬೇಗ ಮಾಡ್ಕೊಳ್ತೀವಿ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಯಾಕೆಂದರೆ ಮಿಕ್ಸಿ ನಮಗೆ ಎಮರ್ಜೆನ್ಸಿ ಇದ್ದಾಗ ಯೂಸ್ ಮಾಡ್ಕೊಳ್ತೀವಿ. ಅದರಲ್ಲಿರೋ ಕೆಲವೊಂದು ಸತ್ವ ಎಲ್ಲ ಕಟ್ಟಾಗಿ ಹೋಗ್ಬಿಡುತ್ತೆ, ಸುಟ್ಟೋಗ್ಬಿಡುತ್ತೆ ಮಿಕ್ಸಿಯಲ್ಲಿ. ಇವಾಗ ಪಾಲಕ್ ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಪಾಲಕ್ನ ನಿಮಗೆ ಬೇಕು ಅಂದರೆ ಮಿಕ್ಸಿಯಲ್ಲಿ ರುಬ್ಬಿ ಕೂಡ ಮಾಡ್ಕೋಬೋದು. ಬಟ್ ಇದು ತುಂಬ ಸಾಫ್ಟ್ ಇರೋದ್ರಿಂದ ಒಗ್ಗರಣೆಯಲ್ಲೇ ಚೆನ್ನಾಗಿ ಬೆಂದು ಅದು ಕೂಡ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಆಮೇಲೆ ಕಲರ್ ಕೂಡ ಪಲಾವ್ಗೆ ನಾನು ಅರ್ಶಿನ ಯೂಸ್ ಮಾಡಿದ್ದೀನಿ ಅಂದ್ರೂ ಕೂಡ ಅದು ಸ್ವಲ್ಪ ಗ್ರೀನಿಶ್ ಆಗಿ ಬಂದಿದೆ. ರುಬ್ಬಿಲ್ಲ ಅಂದ್ರೂ ಅದು ಅದರಲ್ಲಿ ಇರ್ತಕ್ಕಂಥ ಕೆಲವೊಂದು ಗ್ರೀನ್ ಅಂಶ ಅದರಲ್ಲೇ ಬಿಟ್ಕೊಂಡಿದೆ. ಅಂದರೆ ಅನ್ನದ ಜೊತೆ ಚೆನ್ನಾಗಿ ಮಿಕ್ಸ್ ಆಗಿದೆ. ಅದನ್ನು ಹೇಗೆ ಅಂತೇಳಿ ನಾನು ಕೊನೆಗೆ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬಾಸುಮತಿ ರೈಸ್ನ ನಾನು ಏನು ನೆನೆ ಹಾಕ್ಕೊಂಡಿದ್ನಲ್ಲ ಅದನ್ನು ಇವಾಗ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ನೀರು ಹಾಕ್ಕೊಂಡ ನಂತರ ಆ ರೈಸ್ ಹಾಕ್ಕೊಳ್ತಾರೆ. ಸೊ ನಾನಿಲ್ಲಿ ಬಾಸುಮತಿ ರೈಸ್ ಆಗಿರೋದ್ರಿಂದ ಸ್ವಲ್ಪ ಫ್ಲೇವರುದು ತುಂಬ ಚೆನ್ನಾಗಿರುತ್ತೆ. ಅದ್ರ ಘಮಕ್ಕೇ ನಾವು ಊಟ ಮಾಡಬೇಕು ಅನ್ನೋ ಫೀಲ್ ಬರ್ತಾ ಇರುತ್ತೆ. ಎಷ್ಟೊಂದು ಮಕ್ಕಳು ಹೇಳ್ತಿರ್ತಾರೆ ತುಂಬ ಚೆನ್ನಾಗಿದೆ ಇವತ್ತು ರೆಸಿಪಿ, ಅಥವಾ ನಾವು ಫ್ರೈಡ್ ರೈಸ್ಗೆಲ್ಲ ಇದನ್ನು ಯೂಸ್ ಮಾಡಿದಾಗ ನನ್ನ ಮಗನೇ ಹೇಳ್ತಾ ಇರ್ತಾನೆ ಇವತ್ತು ಟೇಸ್ಟ್ ಚೆನ್ನಾಗಿದೆ ಅಂತೇಳಿ. ಬಾಸುಮತಿ ರೈಸ್ದು ಸ್ಪೆಷಾಲಿಟಿನೇ ಹಾಗೆ. ಇದಕ್ಕೆ ಸ್ವಲ್ಪ ಅರಶಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಅರಶಿನ ಹೆಲ್ತಿಗೆ ಒಳ್ಳೆಯದಲ್ಲ, ಹಾಗಾಗಿ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಧನಿಯಾ ಪೌಡರ್, ಅದು ಮೊದಲೇ ನಾನು ಮನೇಲಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗಾಗಿ ಕೆಲವೊಂದು ರೆಸಿಪಿಗಳಿಗೆ ಬೇಕಾಗುತ್ತೆ ಅಂತ. ಸ್ವಲ್ಪ ಜೀರಿಗೆ ಪುಡಿ, ಈ ಎರಡು ಪುಡಿನೂ ನಾನು ಸಪ್ ಸಪ್ರೇಟಾಗಿ ಪೌಡ್ರ್ ಮಾಡಿ ಮದ್ ಮನೇಲಿ ಇಟ್ಕೊಂಡಿದ್ದೀನಿ. ಅಂದರೆ ಮನೇಲಿ ಏನಿರುತ್ತಲ್ಲ ಐಟಮ್ಸು ಅದನ್ನೇ ಪೌಡ್ರ್ ಮಾಡಿರೋದು, ಅಂಗಡಿಯಿಂದ ತಂದಿರೋವಂಥದ್ದಲ್ಲ. ಇದನ್ನೆಲ್ಲ ಹಾಕಿ ಒಗ್ಗರಣೆಯಲ್ಲೇ ನೀರು ಹಾಕೋಕ್ಕೂ ಮುಂಚೆನೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಷ್ಟು ಅಂಶಗಳು ಆ ಒಂದು ರೈಸ್ ಜೊತೆ ಹೊಂದ್ಕೊಳ್ಳುತ್ತೆ. ಅದಾದ ನಂತರ ನಾನು ನೀರು ಹಾಕ್ತಾ ಇದ್ದೀನಿ. ಒಂದು ಕಪ್ ಬಾಸುಮತಿ ರೈಸ್ಗೆ ನಾನು ಮೂರು ಕಪ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಫ್ಟ್ ಬೇಕು ಅನ್ನೋರು ಒಂದು ಅರ್ಧ ಲೋಟನ ಎಕ್ಸ್ಟ್ರಾ ಹಾಕ್ಕೊಳ್ಳಿ, ಇಲ್ಲ ಇನ್ನೂ ಸ್ವಲ್ಪ ಉದುರು ಉದುರಾಗಿ ಬೇಕು ಅಂದರೆ ಎರಡೂವರೆ ಕಪ್ ಮಾತ್ರ ಹಾಕ್ಕೊಳ್ಳಿ. ನೀರು ಹಾಕಿದ ನಂತರ ನಾನು ಕೊಬ್ಬರಿ ತುರಿ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಕೊಬ್ಬರಿನೂ ಕೂಡ ನಾನು ಮಿಕ್ಸಿ ಮಾಡಿಲ್ಲ, ನೀವು ಗಮನಿಸ್ತಿರ್ಬೋದು. ಯಾವ ಪದಾರ್ಥನೂ ಕೂಡ ಅಷ್ಟೇ. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ಇದೆಲ್ಲ ಆದಮೇಲೆ ನೆನೆ ಇಟ್ಕೊಂಡು ನಾನು ಹುಣಸೆ ಹುಳಿನ ನೆನೆ ಇಟ್ಕೊಂಡಿದ್ದೆ. ಸೊ ನೆನೆ ಇಟ್ಟು ಹುಣಸೆಹಣ್ಣಿನ ಆ ಹುಳಿನ ಸಪ್ರೇಟ್ ತೆಗೆದು ಇಟ್ಕೊಂಡಿದ್ದೆ. ಅದನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಅವತ್ತು ಕುದಿಯೋದಕ್ಕೆ ಬಿಟ್ಟೆ. ಆವಾಗ ಅದು ಚೆನ್ನಾಗಿ ಅಕ್ಕಿ ಸ್ವಲ್ಪ ಅಂಶಗಳನ್ನೆಲ್ಲ ಹೀರ್ಕೊಂಡಿದೆ ಅಂತ ಗೊತ್ತಾದಮೇಲೆ ಕೊನೆಗೆ ನಾನು ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಆವಾಗ ಪಲಾವು ಪರ್ಫೆಕ್ಟಾಗಿ ಚೆನ್ನಾಗಿ ಬಂದಿದೆ ನೋಡಿ. ಕಲರ್ ಗೊತ್ತಾಗ್ತಿರ್ಬೋದು ನಿಮಗೆ. ನಾನು ಅರಶಿನ ಹಾಕಿದ್ದೀನಿ ಅಂದರೂ ಕೂಡ ಫುಲ್ ಎಲ್ಲೋ ಬಂದಿಲ್ಲ, ಗ್ರೀನಿಶ್ ಆಗಿ ಬಂದಿದೆ. ಏನಕ್ಕೆ ಅಂದರೆ ಇದಕ್ಕೆ ಬಟಾಣಿ ಮತ್ತು ನಾವು ಪಾಲಕ್ ಸೊಪ್ಪನ್ನ ಆ್ಯಡ್ ಮಾಡಿದ್ವಲ್ಲ, ಹಾಗಾಗಿ ತುಂಬ ರುಚಿಯಾಗಿತ್ತು ಪಲಾವು. ನಮ್ಮ ಮನೇಲಂತೂ ತುಂಬ ಡಿಫ್ರೆಂಟಾಗಿದೆ ಇವತ್ತು. ನಾನು ಏನೇನು ಹಾಕಿದ್ದೆ, ಹೇಗೆ ಮಾಡಿದ್ದೆ ಅಂತಲೂ ಕೂಡ ಅವರಿದ್ರಿಗೆ ಹೇಳಿರಲಿಲ್ಲ. ನೋಡೋಣ ಅಂತೇಳಿ ಸುಮ್ಮನೆ ಹಾಕಿ ಕೊಟ್ಟಿದ್ದೆ ತ ಪ್ಲೇಟ್ಗೆ. ತಿನ್ನುವಾಗ ನಾನೇನು ಅರ್ಜೆಂಟಾಗಿ ಮಾಡಿದರೂ ಕೂಡ ತುಂಬ ಪರ್ಫೆಕ್ಟಾಗಿ ಬಂತು ಪಲಾವು.
ಹೀಗೂ ಕೂಡ ನಾವು ಅರ್ಜೆಂಟ್ ಇದ್ದಾಗ ಅಥವಾ ಬೇಗ ಬೇಗ ಎಲ್ಲಿಗಾದರೂ ಹೋಗಬೇಕು ಅಂದಾಗ ಕೆಲವೊಂದು ಪ್ಲ್ಯಾನ್ನ ಸಡನ್ನಾಗಿ ಚೇಂಜ್ ಮಾಡಿಕೊಂಡು ಮಾಡುವಂಥ ಸಂದರ್ಭದಲ್ಲಿ ಈ ಪಲಾವ್ನ ಯೂಸ್ ಮಾಡ್ಬೋದು. ಸೊಪ್ಪಿಲ್ಲ ಅಂದ್ರೂ, ಇನ್ ಕೇಸ್ ಪಾಲಕ್ ಸೊಪ್ಪಿಲ್ಲ ಅಂದ್ರೂ ಸ್ಕಿಪ್ ಮಾಡಿ ಜಸ್ಟ್ ಏನೇನಿದೆ ಅದಷ್ಟೇ ಐಟಮ್ಸ್ಗಳನ್ನು ಹಾಕಿ ಬೇಗ ಮಾಡ್ಕೋಬೋದು. ಆಮೇಲೆ ನಾನಿಲ್ಲಿ ಆಲೂಗಡ್ಡೆ ಹಾಕಿಲ್ಲ. ಸೊ ನಿಮಗೆ ಬೇಕು ಅಂದರೆ ಆಲೂಗಡ್ಡೆ ಆ್ಯಡ್ ಮಾಡ್ಕೊಳ್ಳಿ. ಬೀಟ್ರೂಟ್ ಕೂಡ ಹಾಕ್ಕೋಬೋದು, ಆದರೆ ಗ್ರೀನಿಶ್ ಆಗಿ ಇರೋವಂಥ ಒಂದು ಕಲರು ಚೇಂಜ್ ಆಗಿಬಿಡುತ್ತೆ ಬೀಟ್ರೂಟ್ ಹಾಕೋದ್ರಿಂದ. ಇದು ಪಾಲಕ್ ಸೊಪ್ಪಿಂದನೇ ಜಾಸ್ತಿ ಮಾಡೋ ಮಾಡಿರೋದ್ರಿಂದ ಸೊ ಇಲ್ಲಿ ಬೀಟ್ರೂಟ್ನ ಸ್ಕಿಪ್ ಮಾಡಿದರೆ ಒಳ್ಳೇದಂತ ಅಂದ್ಕೊಳ್ತೀನಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ ಎಲ್ಲ ಬಂದು ನಿಮಗೆ ರೀಚ್ ಆಗುತ್ತೆ. ನಾವು ದೇವಸ್ಥಾನಕ್ಕೆ ಹೊರಟ್ವಿ ಅಂತ ಹೇಳಿದ್ನಲ್ಲ, ಅದನ್ನು ನಾನು ಇಲ್ಲಿ ಶೇರ್ ಮಾಡೋದಕ್ಕಾಗ್ತಾ ಇಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಕಂಪ್ಲೀಟಾಗಿ ಯಾವ ದೇವಸ್ಥಾನಕ್ಕೆ ಹೋದ್ವಿ ಮತ್ತು ಅಲ್ಲಿನ ವಿಶೇಷತೆ ಏನು ಅನ್ನೋದನ್ನು ನಾನು ಡೀಟೇಲಾಗಿ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿ ಹೇಳ್ತೀನಿ. ಸೊ ಯಾಕಂದರೆ ಇನ್ಫಾರ್ಮೇಷನ್ ಜಾಸ್ತಿ ಇದೆ, ಹಾಗಾಗಿ ಇಷ್ಟು ಟೈಮಲ್ಲೇ ಹೇಳೋದಕ್ಕೆ ಆಗ್ತಾ ಇಲ್ಲ ಅಷ್ಟೇ. ಎರಡು ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿನ ವಿಶೇಷತೆ ತುಂಬ ಇದೆ ಅಂತ ಹೇಳಿ ನನಗೆ ಅಲ್ಲಿ ಅರ್ಚಕರಿಂದ ಗೊತ್ತಾಯಿತು ಮಾಹಿತಿ. ಸೊ ಅದನ್ನೆಲ್ಲ ಡೀಟೇಲಾಗಿ ನಿಮಗೆ ಶೇರ್ ಮಾಡ್ತೀನಿ. Thank you for watching. Take care.